ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಮನೆಯಲ್ಲೇ ಈಸಿಯಾಗಿ ಟೀ ಮಸಾಲ ಪೌಡರ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಎಸ್ಪೆಷಲಿ ನನ್ನಂಥ ಟೀ ಲವರ್ಸ್ಗಾಗಿ. ಈ ಟೀ ಮಸಾಲ ಪೌಡರ್ನ ನೀವು ಟೀ ಮಾಡಬೇಕಾದ್ರೆ ಹಾಕ್ಕೊಂಡು ಕುಡಿದ್ರೆ ಬಾಯಲ್ಲಿ ಎಷ್ಟೊತ್ತಾದರೂ ಆ ಸ್ವಾದ ಹಾಗೇ ಇರುತ್ತೆ. ಟೀ ಇಷ್ಟಪಡದೇ ಇರೋರು ಇದೇ ಮಸಾಲ ಪೌಡರ್ನ ಉಪಯೋಗಿಸಿ ಒಳ್ಳೆ ಕಷಾಯ ಕೂಡ ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ವಿಂಟರ್ ಶುರುವಾಗ್ತಾ ಇರುವಂತಹ ಈ ಟೈಮ್ನಲ್ಲಿ ಈ ಒಂದು ಮಸಾಲ ಪೌಡರ್ ತುಂಬಾ ಹೆಲ್ದಿ ಅಂತ ಹೇಳ್ಬೋದು. ಈ ಒಂದು ರೆಸಿಪಿ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮೊದಲಿಗೆ ತವಾ ಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಕಾಯಿನ ಹಾಕೋತಾ ಇದ್ದೀನಿ. ನಾನು ಒಂದೇ ಟೇಬಲ್ ಸ್ಪೂನ್ನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕೋತಾ ಇದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನ್ ಲವಂಗ, ಮುಕ್ಕಾಲು ಟೇಬಲ್ ಸ್ಪೂನ್ ಕಾಳುಮೆಣಸು, ಹಾಗೆ ಒಂದೇ ಒಂದು ಸಣ್ಣ ಪೀಸ್ ಚಕ್ಕೆನ ಹಾಕೋತಾ ಇದ್ದೀನಿ, ಮುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಹಾಗೆ ಜಾಯಿಕಾಯಿನೂ ಕೂಡ ಹಾಕೋತಾ ಇದ್ದೀನಿ. ಒಂದು ಅರ್ಧದಲ್ಲಿ ಕಾಲು ಭಾಗದಷ್ಟು ನಾನು ತೊಗೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಸೋಂಪು ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದ ನಂತರ ನೀವು ಸ್ಟವ್ನ ಆನ್ ಮಾಡಿಬಿಟ್ಟು ಲೋ ಫ್ಲೇಮ್ನಲ್ಲೇ ಎರಡು ನಿಮಿಷನಾದರೂ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಸೀಸ್ಕೋಬೇಡಿ, ಆಮೇಲೆ ಮಸಾಲದ್ದು ಫ್ಲೇವರೇ ಹೊರಟೋಗ್ಬಿಡುತ್ತೆ. ಸ್ವಲ್ಪ ಕೆಂಪಗಾಗುತ್ತೆ, ಹಾಗೆ ಸ್ವಲ್ಪ ಘಮ ಬರುತ್ತೆ. ಅಲ್ಲಿವರೆಗೆ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಓವರ್ ಫ್ರೈ ಕೂಡ ಮಾಡೋಕ್ಕೆ ಹೋಗಬೇಡಿ. ಈಗ ಎಲ್ಲದನ್ನು ಒಂದು ಪ್ಲೇಟಿಗೆ ಹಾಕಿ ಕಂಪ್ಲೀಟಾಗಿ ತಣ್ಣಗಾಗಿದ ನಂತರ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಕೂಲಾಗಕ್ಕೆ ಇಡ್ತಾ ಇದ್ದೀನಿ. ಈಗ ಅದೇ ತವಾ ಮೇಲೆ ಸ್ವಲ್ಪ ತುಳಸಿ ಎಲೆಗಳನ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಗುಲಾಬಿದು ದಳಗಳನ್ನ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಗಿಡದಲ್ಲೇ ಗುಲಾಬಿ ಬಿಟ್ಟಿದ್ದು, ಹಾಗಾಗಿ ಅದನ್ನು ಕ್ಲೀನಾಗಿ ತೊಳೆದು ಎರಡನ್ನು ಕ್ಲೀನಾಗಿ ಒಂದು ನಿಮಿಷ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ಅದೇ ತವಾ ಕಾವಲ್ಲೇ ಎರಡು ಟೇಬಲ್ ಸ್ಪೂನಷ್ಟು ಜಿಂಜರ್ ಪೌಡರ್ ಅಂದರೆ ಶುಂಠಿ ಪುಡಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಅದೇ ಕಾವೇ ಸಾಕಾಗತ್ತೆ, ಮತ್ತು ಸ್ಟವ್ ಆನ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಶುಂಠಿ ಪುಡಿ ಇಲ್ಲ ಅಂದರೆ ಒಣಶುಂಠಿ ಇರುತ್ತಲ್ಲ, ಅದನ್ನೇ ಗ್ರೈಂಡ್ ಮಾಡಿಕೊಂಡು ಕೂಡ ನೀವು ಬಳಸ್ಬೋದು. ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಈಸಿಯಾಗಿ ಸಿಕ್ಕೋಗುತ್ತೆ ಶುಂಠಿ ಪುಡಿನೂ ಕೂಡ. ಈಗ ಕಂಪ್ಲೀಟಾಗಿ ತಣ್ಣಗಾಗಿದ ನಂತರ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಫೈನ್ ಪೌಡರ್ ಮಾಡ್ಕೋಬೇಕಾಗತ್ತೆ. ಪೌಡರ್ ಘಮ ಅಂತೂ ಮನೆಯೆಲ್ಲ ಹರಡಿದೆ, ಅಷ್ಟು ಘಮ್ ಅಂತ ಇದೆ. ಈಗ ಇದನ್ನು ಬಳಸಿ ಟೀನು ಕೂಡ ನಾನು ಮಾಡ್ತಾ ಇದ್ದೀನಿ. ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಟೀ ಪಾತ್ರೆಗೆ ಮೊದಲು ಒಂದು ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಟೀ ಪೌಡರ್ ಹಾಗೆ ಎರಡು ಟೇಬಲ್ ಸ್ಪೂನ್ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಟೀ ಪೌಡರ್ನ ಆದಷ್ಟು ಒಳ್ಳೆ ಕ್ವಾಲಿಟಿ ಇದನ್ನು ಬಳಸಿ, ಚೆನ್ನಾಗಿರುತ್ತೆ ಆಗ ಟೀ. ಈಗ ಇದನ್ನು ಒಂದು ಎರಡರಿಂದ ಮೂರು ಕುದಿನಾದರೂ ಕುದಿಬೇಕು. ಚೆನ್ನಾಗಿ ಕುದಿದ ನಂತರ ನಾನು ಮುಕ್ಕಾಲು ಗ್ಲಾಸ್ನಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಕಪ್ನಷ್ಟು ಟೀನ ಮಾಡ್ತಾಯಿದ್ದೀನಿ. ಹಾಕ್ಕೊಂಡು ಫ್ಲೇಮ್ನ ಲೋ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈಗಲೇ ಟೀ ಮಸಾಲಾನ ಹಾಕೋಕೆ ಹೋಗಬಾರ್ದು. ಹೊರಗಡೆ ಎಲ್ಲ ಹೋದಾಗ ಮಸಾಲ ಚಾಯ್ನ ಕುಡಿತೀವಲ್ಲ, ಅದೇ ರೀತಿ ಇರುತ್ತೆ.
ಈ ಮಸಾಲ ಚಾಯ್ ಖಂಡಿತ ಟೀ ಲವರ್ಸ್ಗಂತೂ ಇಷ್ಟ ಆಗೇ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ನೀವು ಮರ್ತ್ಬಿಡ್ತೀರ. ಮೂರರಿಂದ ನಾಲ್ಕು ನಿಮಿಷನಾದರೂ ಚೆನ್ನಾಗಿ ಕುದಿಸ್ಕೊಂಡಿದ್ದ ನಂತರ ಕಾಲು ಟೇಬಲ್ ಸ್ಪೂನ್ನಷ್ಟು ಚಾಯ್ ಮಸಾಲಾನ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು forty to forty five seconds ಕುದಿಸ್ಕೊಂಡ್ರೆ ಸಾಕು, ರೆಡಿಯಾಗೋಗುತ್ತೆ. ಮೊದಲೇ ನೀವು ಕುದಿಯೋ ಟೈಮ್ನಲ್ಲೇ ಹಾಕಿಬಿಟ್ರೆ ಅದ್ರ ಫ್ಲೇವರ್ ಹೊರಟೋಗ್ಬಿಡುತ್ತೆ. ಹಾಗಾಗಿ ನೀನು ಇಳಿಸೋ ಟೈಮಲ್ಲಿ ನೀವು ಚಾಯ್ ಮಸಾಲಾನ ಹಾಕಿ ಒಂದು ಫಾರ್ಟಿ ಸೆಕೆಂಡ್ಸ್ ಕುದಿಸ್ಕೊಂಡು ಅದನ್ನು ತೆಗೆದ್ರೆ ಆ ಫ್ಲೇವರ್ ಹಾಗೆ ಇರುತ್ತೆ. ನನ್ನ ಹಾಗೆ ಟೀ ಲವರ್ಸ್ ಯಾರ್ಯಾರು ಇದ್ದೀರೋ ಖಂಡಿತ ಒಂದ್ಸರಿ ಟ್ರೈ ಮಾಡಲೇಬೇಕು. ವಿಂಟರ್ ಸೀಸನ್ಗಂತೂ ಈ chai masala powder ಹೇಳಿ ಮಾಡಿಸಿದ್ದು ಅಂತ ಹೇಳ್ಬೋದು. ಇದನ್ನು ಗಾಳಿ ಆಡದೇ ಇರೋಂತಹ ಬಾಕ್ಸ್ನಲ್ಲಿ ಎರಡು ತಿಂಗಳ ಕಾಲ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಮಸಾಲ ಪೌಡರ್ನ ಒಂದ್ಸರಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಪದೇ ಪದೇ ಶುಂಠಿ ತುರಿಯೋದು, ಏಲಕ್ಕಿನ ಕುಟ್ಟಬೇಕು ಅನ್ನೋದು ಇರೋದೇ ಇಲ್ಲ. ಈ chai masala powder recipe ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ರೆಸಿಪಿಯಲ್ಲಿ ಭೇಟಿ ಆಗ್ತೀನಿ. Thank you for watching my.